ಇಲ್ಲ, ಟ್ಯೂಷನಿಗೆ ಯಾವತ್ತೂ ಹೋಗಿಲ್ಲ ನಾನು. ಮನೇಲಿ ಯಾವತ್ತೂ ನಾನು ಕಂಡೀಷನ್ ಹಾಕಿಲ್ಲ ಓದ್ಬೇಕಂತ. ರ್ಯಾಂಕ್ ಬರುತ್ತಂದೇಳಿ ಅನ್ಕೊಂಡಿದ್ದಿದೆ.
ನಿದ್ರೆ ಕಮ್ಮಿ ಆಗುತ್ತಂತ ನಾನು ಸ್ವಲ್ಪ ಮೊಬೈಲ್ ಎಲ್ಲ ಅಲ್ರಾಮನ್ನು ಆಫ್ ಮಾಡಿ ಇಟ್ಟದ್ದು ಉಂಟು.
ಚಿತ್ತಾರ ಚಿಕ್ಕ ವಯಸ್ಸಿಂದ ಅವಳಿಗೆ ಓದೋದು ಅಂದ್ರೆ ತುಂಬಾ ಇಷ್ಟ.
ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಸ್ನೇಹಿತರೆ, ಈ ಗ್ರಾಮೀಣ ಭಾಗದ ಒಂದು ಮನೆಯಲ್ಲಿದ್ದೀನಿ ನಾನು. ಈ ಮನೆಯ ವಿಶೇಷ ಏನು ಅಂತಂದರೆ, ಈ ಗ್ರಾಮೀಣ ಭಾಗ ಹಾಗೆ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯ SSLCಯಲ್ಲಿ ರಾಜ್ಯಕ್ಕೆ 8ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿ ಮನೆಯಲ್ಲಿದ್ದೇನೆ. ಆದರೆ ಈ ಮಗು ಇಲ್ಲಿಂದ ಹಕ್ಲಾಡಿ ಶಾಲೆಗೆ ಹೋಗಬೇಕಿದ್ರೆ 4-5 ಕಿಲೋಮೀಟರ್ ದಿವಸ ನಡ್ಕೊಂಡು ಹೋಗಬೇಕು. ಇಲ್ಲಿ ಆಸಕ್ತಿ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ, ತಾನು ಓದಬೇಕು, ಏನಾದ್ರು ಸಾಧನೆ ಮಾಡಬೇಕು ಅಂತ ಹೇಳ ಒಂದು ಛಲ ಇದ್ದರೆ ಏನನ್ನೂ ಸಾಧಿಸೋಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಈ ವಿದ್ಯಾರ್ಥಿನಿ ಸಾಕ್ಷಿ. ಸ್ನೇಹಿತರೆ, ನಾನು ಇವಾಗ ಆ SLC ವಿದ್ಯಾರ್ಥಿನಿಯ ಮನೆಯ ಒಳಭಾಗದಲ್ಲಿದ್ದೀನಿ. ಪೋಷಕರಿಗೆ ಇಬ್ಬರು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಇಲ್ಲಿ ಫಸ್ಟ್ ಕಾಣ್ತಾ ಇದ್ದಾರಲ್ಲ, ಇವರು ಅವರ ತಾಯಿ, ಇದು ಅವರ ಸಂಬಂಧಿಕರು. ಮತ್ತು ಈ ಕಡೆ ಬಾಗ್ಲತ್ತ ಇದ್ದಾರಲ್ಲ ಅವ್ರ ತಂದೆ. ಸ್ನೇಹಿತರೆ, ಇಲ್ಲಿ ಕನ್ನಡಕ್ಕೆ ಹಾಕೊಂಡು ನಗಾಡ್ತಿದ್ದಾರಲ್ಲ, ಇವರೇ ಆ ಹುಡುಗಿಯ ಮಾಸ್ಟರ್ ಸಂಜೀವ್ ಬೆಲ್ಲವರು ಅಂತೇಳಿ, ನಮ್ಮ ಹಕ್ಲಾಡಿ ಶಾಲೆಯ ಮಾಸ್ಟ್ರು, ಅವ್ರ ಶಿಷ್ಯ ಅವಳು. ಇವತ್ತು ಅವಳು ಏನು ರ್ಯಾಂಕ್ ಗಳಿಸಿ ರಾಜ್ಯಕ್ಕೆ 9ನೇ ಸ್ಥಾನ ಗಳಿಸಿದಾಳಲ್ಲ, ಹಾಗಾಗಿ ಆಕೆ ಒಂದು ಕಂಗ್ರ್ಯಾಚುಲೇಷನ್ ಹೇಳಲಿಕ್ಕೆ, thanks ಹೇಳೋಕ್ಕೋಸ್ಕರ ಇವರೆಲ್ಲ ಇಲ್ಲಿ ಮನೇಲಿ ಸೇರಿದ್ದಾರೆ. ನಿಜವಾಗೂ ಅಭಿನಂದನೆಗೆ ಅರ್ಹವಾದಂಥ ವಿದ್ಯಾರ್ಥಿ. ಇವರ ನಡುವೆ ಈ ಕಾಲ್ನಡಿಗೆಯಲ್ಲಿ ಇಲ್ಲಿಂದ ಹಕ್ಲಾಡಿ ಶಾಲೆಗೆ, ಮಾಸ್ಟ್ರೇ, ಇಲ್ಲಿಂದ ಹಕ್ಲಾಡಿ ಶಾಲೆಗೆ ಎಷ್ಟು ದೂರವಾಗ್ತದೆ?
4 ಕಿಲೋಮೀಟರ್.
ನೋಡಿ, 4 ಮಾಸ್ಟರ್ ಹೇಳ್ತಿದ್ದಾರೆ, 4 ಕಿಲೋಮೀಟರ್ ಆಗ್ತದೆ. ಇವಾಗ ದಿವಸ 4 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು, 4 ಕಿಲೋಮೀಟರ್ ನಡ್ಕೊಂಡು ಬರಬೇಕು. ನಮ್ಮ ಇಚ್ಛಾಶಕ್ತಿ ಬಲವಾಗಿದ್ದರೆ, ಪ್ರಬಲವಾಗಿದ್ದರೆ ಸಾಧನೆ ಏನು ದೊಡ್ಡ ವಿಶೇಷ ಅಲ್ಲ. ಮಾಸ್ಟ್ರೇ ಬಿಲ್ಲವರೇ, ನಿಮ್ಮ ವಿದ್ಯಾರ್ಥಿನ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ ಸರ್. ನಾನು ಏನು ಹೇಳಬೇಕಂದ್ರೆ ನಮ್ಮ ಜೀವನದ ಬಗ್ಗೆ ಈಗ ಮನುಷ್ಯನಿಗೆ ದೀರ್ಘಕಾಲದ ಪೋಷಣೆ ಬೇಕಾಗತ್ತೆ. ನಾವು ಶಾಲೆಯಲ್ಲಿ ಒಂದು ಮಾತಾಡ್ತೇವೆ, ಬಾಲ್ಯ ಏನಿದೆ ಅದು ನಾಳಿನ ಯೌವನದ ತಯಾರಿ ಅಂದ್ಬಿಟ್ಟು. ಈ ನಿಟ್ಟಿನಲ್ಲಿ ನಾವು ಪಾಠದ ಜೊತೆಗೆ ಪಾಠ್ಯೇತರ ಚಟುವಟಿಕೆಗಳನ್ನ ಹಮ್ಮಿಕೊಳ್ತೇವೆ. ಆ ಚಿತ್ತಾರನನ್ನ ಗಮನಿಸಿದಾಗ ಅವಳು ವೆರಿ ಗುಡ್ ಲೀಸನರ್ ಆಗಿದ್ದರು. Today is a listener, tomorrow a leader ಅಂತ ಒಂದು ಮಾತಿದೆ. ಅವಳು ನಾವು ಪಾಠ್ಯೇತರ ಚಟುವಟಿಕೆಗಳಲ್ಲಿ ನಾವು ಬೋಧನೆ ಮಾಡುವಾಗ ಎಲ್ಲದಕ್ಕೂ ತನ್ನದೇ ಆದ ಅವನ ಗೌರವವನ್ನು ಕೊಡ್ತಾ ಇದ್ಲು. ಅವಳ ಪಾಠ ಅಷ್ಟೇ ಅಲ್ಲ, ಯೋಗ ಇರ್ಬೋದು, ಚಿತ್ರಕಲೆ ಇರ್ಬೋದು, ಚಿತ್ರಕಲೆಯಲ್ಲಿ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದ ಪ್ರತಿಭಾನ್ವಿತೆ, ಹಾಗೆ ನಾಟಕ ಇರ್ಬೋದು, ಡಾನ್ಸ್ ಇರ್ಬೋದು, ಎಲ್ಲ ಪಾಠ್ಯೇತರ ಚಟುವಟಿಕೆಗಳಲ್ಲಿ ತನ್ನದೇ ಆದ ಒಂದು ಇದು ಗೌರವವನ್ನು ಕೊಡ್ತಾ ಇದ್ಲು ಅವಳು. ತುಂಬ ಅವಳಿಗೆ ಒಂದು ಕನಸಿತ್ತು, ಆ ಕನಸನ್ನು ಅವಳು ಬೆನ್ನತ್ತಿದ್ದಾಳೆ. ನಮಗಂತೂ ಖುಷಿ ಆಗ್ತಾ ಇದೆ. ರಾಜ್ಯ ಮಟ್ಟದಲ್ಲಿ 8ನೇ ರ್ಯಾಂಕನ್ನು ಪಡೆಯೋದು ಅತ್ಯಂತ ಸುಲಭದ ಮಾತಲ್ಲ. ನಮ್ಮ ಎಲ್ರಿಗೂ ಹೆಮ್ಮೆ ಅನಿಸ್ತಾ ಇದೆ. ಬಹು ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹಕ್ಲಾಡಿ ಗ್ರಾಮ ಪಂಚಾಯತಿನ ಮೆಂಬರ್, ಅಂದರೆ ಈ ಪ್ರದೇಶದ ಈ ಪರಿಸರದ ಸದಸ್ಯರವರು ಭಾಸ್ಕರ್ ಪೂಜಾರಿ, ನಿಮ್ಮ ಊರಿನ ವಿದ್ಯಾರ್ಥಿನಿ SSLC rank ಪಡೆದಿದ್ದಾರೆ, ನಿಮಗೆ ಏನು ಅನಿಸ್ತಾ ಇದೆ?
ಚಿತ್ತಾರ ಅವರು ನಮ್ಮ ಕುಂಬಾರನಡಿಗೆ ಹೆಮ್ಮೆ ತರುವ ವಿಷಯ. ಆಮೇಲೆ 625 ಅಂಕ ಇದರಲ್ಲಿ 618 ತೆಗಿಬೇಕಿದ್ರೆ ಏನು ಸಣ್ಣದ ಕೆಲಸ ಅಲ್ಲ. ಅವಳಿಗೆ ಅಷ್ಟು ಅಂಕ ತೆಗಿಲಿಕ್ಕೆ ದೇವರು ಆಶೀರ್ವಾದ ಮಾಡಿದ್ರಲ್ಲ, ಹಾಗೆ ಮುಂದೆ ಮುಂದೆ ಹೋಗ್ತಾ ಅವಳಿಗೂ ಅದೇ ರೀತಿ ಬುದ್ಧಿ ಕೊಡ್ಲಿ ಅಂತೇಳಿ ನಾನು ಅವಳಿಗೆ ಆಶಿಸ್ತೇನೆ.
ನಮ್ಮ ಗ್ರಾಮದ ಬಹುಮುಖ ಪ್ರತಿಭೆ ವಿದ್ಯಾರ್ಥಿಗಳು. ಯಾಕಂದರೆ ಸಣ್ಣ ವಯಸ್ಸಿನಲ್ಲಿ ನಾವು ಅವಳನ್ನು ಗಮನಿಸ್ತಾ ಇದ್ವಿ. ನಮ್ಮ ಸ್ಥಳೀಯ ಕಾರ್ಯಕ್ರಮದಲ್ಲಿ, ಸಂಘ ಸಂಸ್ಥೆ ಕಾರ್ಯಕ್ರಮ ಭಾಗವಹಿಸ್ತಿದ್ವಿ. ಬೆಳೆಯುವ ಸಿರಿಯ ಮೊಳಕೆಯಲ್ಲಿ ಅಂತ ಆ ಥರ ವಿದ್ಯಾರ್ಥಿಗಳು ನಮ್ಮ ಗ್ರಾಮಕ್ಕೆ, ಊರಿಗೆ, ನಮ್ಮ ಶಾಲೆಗೆ, ಹಾಗೆ ರಾಜ್ಯಕ್ಕೆ, ಜಿಲ್ಲೆಗೆ ಬಹಳಷ್ಟು ಹೆಸರು ತಂದಿದ್ದಾಳೆ. ರ್ಯಾಂಕ್ ಪಡೆದ ಲಕ್ಷಾಂತರ ವಿದ್ಯಾರ್ಥಿಗಳ ಮಧ್ಯೆ ಒಂದು ರ್ಯಾಂಕ್ ಪಡೆಯೋದಷ್ಟು ಸುಲಭದ ಕೆಲಸ ಅಲ್ಲ.
ಚಿತ್ತಾರ ನೋಡಿ, ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಚಿತ್ತಾರ, ನೀ ಹೇಗೆ ಓದ್ತಿದ್ಯಮ್ಮ? ರ್ಯಾಂಕ್ ಬರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ಯಾ, ಅಥವಾ 8ನೇ ಇದಕ್ಕೂ 1 ಅಥವಾ 2 3 ಯಾರು ರ್ಯಾಂಕನ್ನು ಎಕ್ಸ್ಪೆಕ್ಟ್ ಮಾಡಿದ್ಯಾ? ಯಾವ ರ್ಯಾಂಕನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ? ನಿನ್ನ ಓದು ಹೇಗಿರ್ತಿತ್ತು? ಹೇಗೆ ಓದ್ತಿದ್ದೆ? ಯಾವ ಸಮಯದಲ್ಲಿ ಓದ್ತಿದ್ದೆ? ಓದುವಿಗೆ ಒತ್ತಡ ಇತ್ತಾ? ಟ್ಯೂಷನಿಗೆ ಹೋಗ್ತಿದ್ಯಾ?
ಇಲ್ಲ, ಟ್ಯೂಷನಿಗೆ ಯಾವತ್ತೂ ಹೋಗಿಲ್ಲ ನಾನು. ನಾರ್ಮಲಿ ಇಷ್ಟು ಅವರ್ ಓದ್ತೆ ದಿನಕ್ಕೆ, ಇಷ್ಟು ಅವರ್ ಓದ್ತೆ ಅಂತ ಇರಲಿಲ್ಲ. ಅಂದ್ರೆ ದಿನಕ್ಕೆ ಈ ಚಾಪ್ಟರ್ ಕಂಪ್ಲೀಟ್ ಮಾಡ್ಕಂದ್ರೆ ಆ ಚಾಪ್ಟರ್ ಎಷ್ಟು ಟೈಮ್ ತಗೊಳುತ್ತೆ, ಹಾಫ್ ಆನ್ ಅವರ್ ತಗೊಳುತ್ತಾ ಅಥವಾ 2 ಅವರ್ ತಗೊಳುತ್ತಾ, ಅದ್ರ ಮೇಲೆ ಡಿಪೆಂಡ್ ಆಗ್ತಿತ್ತು.
ಅಂತಂದ್ರೆ ನೀವು ಯಾವ್ದಾದ್ರು ಒಂದು ಚಾಪ್ಟರ್ ಓದಿ ಶುರು ಮಾಡಿದ್ರೆ ಆ ಚಾಪ್ಟರ್ ಕಂಪ್ಲೀಟ್ ಆಗದೆ ಬಿಡ್ತಿರ್ಲಿಲ್ಲ.
ಹಾ, ಅದು ಮುಗೋ ತನಕ ಬಿಡುದು ಇಲ್ಲ.
ನೀವು ಶಾಲೆಯಲ್ಲಿ ಹೇಗಿತ್ತು ಕೋಆಪರೇಷನ್ ಆಗಿತ್ತು ಟೀಚರ್ಸ್ ಇದ್ದೆಲ್ಲ?
ಸ್ಕೂಲಲ್ಲಿ ತುಂಬ ದೊಡ್ಡ ಸಪೋರ್ಟ್ ಸಿಗ್ತಿತ್ತು. ಯಾಕಂದ್ರೆ ಒಂದು ಚಿಕ್ಕ ಮಿಸ್ಟೇಕ್ ಆದರೂ, ನನ್ನ ಮಿಸ್ಟೇಕ್ ಆದರೂ, ಈಗ ಒಂದು ಗ್ರಾಮರ್ ಪಾಯಿಂಟ್ ತಪ್ಪಾಯ್ತಂದ್ರು ಅದು ಯಾಕೆ ತಪ್ಪಾಯ್ತು ಅಂದೇಳಿ ಕೇಳಿ ಅದನ್ನು ಇನ್ನೂ ಹೇಗೆ ಸರಿ ಮಾಡ್ಕೊಳ್ಳೋದು ಅಂದರೆ ಎಕ್ಸ್ಟ್ರಾ ಕ್ಲಾಸ್ ತಗೊಳ್ತಿದ್ರು. ಇದು ರಾತ್ರಿ ರಾತ್ರಿ ಎಷ್ಟು ಟೈಮ್ ಅವ್ರಿಗೆ ಕಾಲ್ ಮಾಡಿದ್ರು ಅವರು ಪಿಕ್ ಮಾಡಿ, ಇಲ್ಲ ಯಾವ ಥರ ಡೌಟ್ ಇದ್ದರೆ ಫುಲ್ ಕ್ಲಾರಿಫೈ ಮಾಡ್ತಿದ್ರು. ಮತ್ತು ಜಸ್ಟ್ ಈಗ 10th standard ಅಂದರೆ ಬೇರೆ ಸ್ಕೂಲಲ್ಲೆಲ್ಲ ಸ್ಟಡೀಸ್ ಬಿಟ್ಟು ಮತ್ತೇನು ಮಾಡೋಕ್ಕಾಗ ಅಂದೇಳಿ ರಿಸ್ಟ್ರಿಕ್ಷನ್ ಹಾಕ್ತಾರೆ. ನಮ್ಮ ಸ್ಕೂಲಲ್ಲಿ ಡ್ಯಾನ್ಸ್, ಡ್ರಾಯಿಂಗ್ ಯಾವ ಪ್ರೋಗ್ರಾಮಿಗೂ ನನ್ನ ತಡೀಲಿಲ್ಲ, ಕಳಿಸಿಕೊಟ್ಟಿದ್ರು. ನಮ್ಮ ಮನೇಲಿ ಯಾವತ್ತೂ ನಾನು ಕಂಡೀಷನ್ ಹಾಕಿಲ್ಲ ಓದಬೇಕಂತ. ನನ್ನ ಪಪ್ಪ ಯಾವತ್ತೂ ಪಾಸ್ ಆದರೆ ಸಾಕಂದೇಳಿ ಹೇಳ್ತಿದ್ರು.
ಹ್ಮ್ ಹ್ಮ್
ಆದರೆ ಓದೋದು ತನಗೆ ಇಂಟ್ರೆಸ್ಟ್. ಅವರು ಎಂಥ ಪ್ರಾಬ್ಲಮ್ಮು ಕೊಡ್ತಿರ್ಲಿಲ್ಲ. ಅಂದರೆ ಮನೆ ನಾರ್ಮಲಿ ಕೆಲಸ ಮಾಡೋಕೆ ಹೇಳ್ತಾರೆ, ನಾನು ಅದು ಕೆಲಸನೂ ಹೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಂಗೆ ಓದಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ರು, ಅದು ಡಿಸ್ಟರ್ಬೆನ್ಸು ಇಲ್ಲ.
ಹಾಂ ಹಾಂ ಇವಾಗ ರ್ಯಾಂಕ್ ನೀವು 8ನೇ ರ್ಯಾಂಕ್ ಬರ್ತಿತ್ತು ಅಂತ ತಿಳ್ಕೊಂಡಿದ್ದೀರಾ ಅಲ್ಲ, ಅಥವಾ ಇದಕ್ಕಿಂತ ಒಂದು 3, 4 ಈ ಸ್ಥಾನಗಳ ಬಗ್ಗೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ದೀರಾ? ರ್ಯಾಂಕ್ ಬರುತ್ತೆ ಅಂತ ನೀವು ಮುಂಚೆನೇ ತೀರ್ಮಾನ ಮಾಡ್ಕೊಂಡಿದ್ದೀರಾ ಹೇಗೆ?
ರ್ಯಾಂಕ್ ಬರುತ್ತಂದೇಳಿ ಅಂದ್ಕೊಂಡಿದ್ದಿದೆ. ಆದರೂ ಸ್ವಲ್ಪ ನಾನೆಂತ ಅಂದ್ಕೊಂಡಿದ್ದೆ ಅಂದರೆ ಸೋಷಿಯಲ್ ಮ್ಯಾಥ್ಸ್ ಇದ್ರಲ್ಲಿ ಮಾರ್ಕ್ ಎಲ್ಲೋ ಹೋಗ್ಬೋದೇನೋ ಅಂದ್ಕೊಂಡಿದ್ದೆ, ಲ್ಯಾಂಗ್ವೇಜ್ ಫುಲ್ ಬತ್ತ ಅಂದ್ಕೊಂಡಿದ್ದೆ. ಆದರೆ ಲ್ಯಾಂಗ್ವೇಜಲ್ಲೇ ಎರಡೆರಡು ಮಾರ್ಕ್ ತೆಗ್ದಿರೋದ್ರಿಂದ ವಾಪಸ್ ರಿವ್ಯಾಲ್ಯೂಷನಿಗೆ ಹಾಕ್ಬೇಕಂದೇಳಿ ಅಂದ್ಕೊಂಡಿದ್ದೆ ಇನ್ನು ಮುಂದೆ. ಮತ್ತು ನಾನು ಡ್ರಾಯಿಂಗಿಗೆ ಹೋಗಿದೆ, 3 ಸತಿ ರಾಜ್ಯ ಮಟ್ಟಕ್ಕೆ ಹೋಗಿದೆ.
ಹ್ಮ್ ಹ್ಮ್
ಅದು ನೆಕ್ಸ್ಟ್ ಯೋಗ ಕಾಂಪಿಟೇಷನಿಗೆ 3 ವರ್ಷ ಹೋಗಿದೆ.
ಹ್ಮ್
ಹೀಗೆ ಸುಮಾರು ಡ್ರಾಯಿಂಗೆಲ್ಲ ನಾನು ಸುಮಾರು ಸೈಡ್ ಹೋಗಿ ಬಂದೆ.
ಇವಾಗ ಮುಂದೆ ಏನು ಓದಬೇಕು ಅಂತಿದ್ದೀರಾ, ಏನ್ ಕತೆ?
ಮುಂದೆ ನಾನು ಕಾಮರ್ಸ್ ಮಾಡಿ CA ಮಾಡಬೇಕಂತ.
ಚಿತ್ತಾರ ಹೇಗೆ ಓದ್ತಾ ಇದ್ರಿ, ನೀವು ಹೇಗೆ ಅವರಿಗೆ ಕೋಆಪರೇಷನ್ ಮಾಡ್ತಾ ಇದ್ರಿ? ಮುಂದಿನ ಓದಿನ ಬಗ್ಗೆ ನಿಮ್ಮ ಗಮನ ಹೇಗೆ?
ಚಿತ್ತಾರ ಚಿಕ್ಕ ವಯಸ್ಸಿಂದ ಅವಳಿಗೆ ಓದೋದು ಅಂದ್ರೆ ತುಂಬಾ ಇಷ್ಟ. ಯಾವತ್ತೂ ನಾವು ಅವಳಿಗೆ ಒತ್ತಾಯ ಮಾಡ್ತಾ ಇರ್ಲಿಲ್ಲ, ಅವಳಾಗೆ ಇಂಟ್ರೆಸ್ಟ್ ಇಂದ ಓದ್ತಾ ಇದ್ಲು. ಮತ್ತೆ ಅವಳು ಪುಸ್ತಕಗಳನ್ನ ಜಾಸ್ತಿ ತಗೋತಾಳೆ ಎಲ್ಲಿ ಹೋದ್ರು, ಆಟಿಕೆ ಬೇರೆ ಇದ್ರ ವಸ್ತುಗಿಂತ ಹೆಚ್ಚಾಗಿ ಅವಳು ಎಲ್ಲಿ ಹೋದ್ರು ಪುಸ್ತಕನೇ ಕೇಳೋದು. ಮಗುಗೆ ಇಂಟ್ರೆಸ್ಟ್ ಇದೆಯಲ್ಲ ಅಂತ ತಕೊಡ್ತಾ ಇದ್ವಿ ನಾವು. ಅವಳು ಡ್ರಾಯಿಂಗ್ ಮಾಡ್ತಾಳೆ, ಬೇಜಾರಾದಾಗ ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ. ನಾವ್ ಯಾವತ್ತೂ ಅವಳಿಗೆ ಒತ್ತಾಯ ಮಾಡ್ಲಿಲ್ಲ, ಅವಳು ಸ್ವ ಇಚ್ಛೆಯಿಂದ ಓದ್ತಾ ಇದ್ದಾಳೆ ಮುಂದೆ.
ಸರ್, ನಮಗೆ ಅವಳು 8ನೇ ರ್ಯಾಂಕ್ ಬಂದು ತುಂಬ ಖುಷಿ ಆಯಿತು. ಒಟ್ಟಿಗೆ ನಾವು ಫಸ್ಟ್ ರ್ಯಾಂಕನ್ನೇ ನಾನು ಬರ್ತಂತ ಹೇಳಿ ಎಣಿಸ್ಕೊಂಡಿದ್ದೆ.
ಓ, ನಿಮ್ಮಿಂದ ಮಗಳಕ್ಕಿಂತ ಕನಸು ದೊಡ್ಡ ಕನಸು.
ಯಾಕೆ ಎಣಿಸ್ಕೊಂಡಿದ್ದೆ? ಯಾಕಂದರೆ ಅವ್ರದ್ದು ಟೀಚರ್ಸ್ ಎಲ್ಲ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ರಜೆ ಅನ್ನುವಂಥದ್ದೇ ಇಲ್ಲ. ಇಡೀ ವರ್ಷದಲ್ಲಿ ಯಾವ ರಜೆ ಇಲ್ಲ ಅವರು. ಪ್ರತಿ ಸಲ ಸ್ಪೆಷಲ್ ಕ್ಲಾಸು, ಆ ಕ್ಲಾಸು, ಈ ಕ್ಲಾಸು, ಯಾವುದೇ ಸರ್ಕಾರಿ ರಜೆ ಇಲ್ಲ. ಈ ಸರ್ಕಾರಿ ಶಾಲೆಕ್ಕಿಂತ ಪ್ರೈವೇಟ್ ಶಾಲೆಯವ್ರಿಗಿಂತ ಜಾಸ್ತಿ ಅವರು ಎಫರ್ಟ್ ಹಾಕಿದ್ದಾರೆ ಎಲ್ಲ ಟೀಚರ್ಸ್.
ಶಾಲೆ.
ಎಲ್ಲ ಟೀಚರ್ಸ್ ಇಷ್ಟು ಸಪೋರ್ಟ್ ಮಾಡಿದ್ರಿಂದ ನಮಗೆ ಕೆಲವು ಸಲ ಸ್ವಲ್ಪ ಕಿರಿಕಿರಿ, ಪ್ರತಿ ದಿವಸ ಯಾವ ದಿವಸ ರಜೆ ಅಂತ ಇಲ್ಲ. ಆದ್ರೆ ಅವ್ರದ್ದು ಯಾಕೆ ಆ ಥರ ಮಾಡಿದ್ರು ಅಂತ ಈಗ ನಮ್ಗೆ ಗೊತ್ತಾಗಿದೆ. ಅವ್ರು ಆ ಥರ ರಜೆ ಇಲ್ಲದೆ ಕ್ಲಾಸು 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 ತುಂಬ ಎಫರ್ಟ್ ಹಾಕಿದ್ದಾರೆ ಎಲ್ಲ ಟೀಚರ್ಸ್. ಆ ಟೀಚರ್ಸಿಂದ ಈ ಥರ ಅವಳಿಗೂ ಹಾಗೆ ಪ್ರತಿ ಇದರಲ್ಲೂ ವಿಷಯದಲ್ಲೂ ಓದೋದು ಓದೋದು ಓದೋದು. ರಾತ್ರಿ 2 ಗಂಟೆ 3 ಗಂಟೆವರೆಗೆ ಓದ್ತಾಳೆ. ಬೆಳಿಗ್ಗೆ ಪುನಃ ಮತ್ತೆ ತಿರ್ಗಾ 5 ಗಂಟೆಗೆ ಮತ್ತೆ ಏಳ್ತಾಳೆ. ಕೆಲವು ದಿವಸ ನಾವು ಅವಳದ್ದು ನಿದ್ರೆ ಕಮ್ಮಿ ಆಗುತ್ತಂತ ನಾವು ಸ್ವಲ್ಪ ಮೊಬೈಲ್ ಎಲ್ಲ ಅಲ್ರಾಮನ್ನು ಆಫ್ ಮಾಡಿ ಇಟ್ಟದ್ದು ಉಂಟು. ಸ್ವಲ್ಪ ಲೇಟಾಗಿ ಹೇಳಿ ಅಂತ. ನಮ್ದು ಕೆಲಸ ನಾವು ಮಾಡ್ತೇವೆ. ಅವಳಿಗೆ ಫಸ್ಟ್ ರ್ಯಾಂಕ್ ಇದ್ದೆ, ಆಲೋಚನೆ ಇದ್ದಿತ್ತು, ನಾವು ಅದು ಎಣಿಸ್ಕೊಂಡಿದ್ದೇವೆ ಬರ್ತದೆ ಅಂತ ಹೇಳಿ.
ಮುಂದೆ ಹೇಗೆ?
ಯಾಕಂದ್ರೆ 1ನೇ ಕ್ಲಾಸಿಂದ ಅವಳು ಔಟ್ ಆಫ್ ಔಟ್ ಎಲ್ಲ ಕ್ಲಾಸಲ್ಲೂ ಎಲ್ಲೂ ಅವಳದ್ದು ಇದಿಲ್ಲ, ಮಾರ್ಕ್ ಕಮ್ಮಿ ಆದದ್ದಿಲ್ಲ. 1ನೇ ಕ್ಲಾಸಿಂದ ಈಗ SLC ವರೆಗೆ ಆಗಿದೆ.
ಮುಂದೆ ಹೇಗೆ ಇವಾಗ?
ಮುಂದೆ ಈಗ ನಾವು ಸೈನ್ಸ್ ಓದ್ಬೇಕಂತ ಮಾಡಿದ್ದೇವೆ. ಬಟ್ ಅವಳು ಇಲ್ಲ, ನಾನು ಕಾಮರ್ಸ್ ತಕೊಂಡು CA ಮಾಡ್ತೀನಿ ಅಂತ ಒಂದು 2-3 ವರ್ಷದಿಂದ CA ಹಿಂದ್ಗಡೆಯಿಂದ ಹೇಳ್ತಾ ಇದ್ದಾಳೆ. ಆ CA ಮಾಡ್ತೇನೆ, CA ಮಾಡ್ತೇನೆ. ನಾವು ಅವಳಿಗೆ ಸಪೋರ್ಟ್ ಮಾಡಬೇಕಾಗ್ತದೆ, ಮತ್ತೇನಿಲ್ಲ.
ಸ್ನೇಹಿತರೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿನಿ ರಾಜ್ಯಕ್ಕೆ 8ನೇ ರ್ಯಾಂಕ್ ಪಡೆದಿರ್ತಕ್ಕಂಥದ್ದು ಬಹಳ ವಿಶೇಷ. ಯಾವುದೇ ಟ್ಯೂಷನ್ ಇಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿರುವ ಈ ಮಗು 8ನೇ ರ್ಯಾಂಕ್ ಗಳಿಸಿರೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ Media Focus YouTube channel subscribe ಮಾಡಿ, ಶೇರ್ ಮಾಡೋದು ಬರಬೇಡಿ, ಲೈಕ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.